ಕೂಡ ತುಂಬಾ ಇಷ್ಟ. ಸೊ ಯಾವುದೇ ರೀತಿ ತುಪ್ಪನ ಬಳಸದೆ ಈ ರೀತಿ ಮೈಸೂರು ಪಾಕನ ಭಟ್ರ ಶೈಲಿನಲ್ಲಿ ಹೇಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡ್ಬೇಕು, ಅದನ್ನ ಪೂರ್ತಿ ವಿಡಿಯೋನ ನೋಡಿದ್ರೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಎರಡು ಕಪ್ನಷ್ಟು ಕಡಲೆ ಹಿಟ್ಟನ್ನ ತೆಗೆದುಕೊಂಡಿದ್ದೀನಿ. ಎರಡು ಕಪ್ಪು ಕಡಲೆ ಹಿಟ್ಟನ್ನ ನೀವು ಜರಡಿ ಹಿಡ್ಕೊಂಡಾದ್ರೂ ಬಳಸ್ಬೋದು, ಇಲ್ಲ ಅಂದ್ರೆ ಹಾಗೆ ಕೂಡ ಬಳಸ್ಬೋದು. ಬಟ್ ಅರ್ಧ ಕಪ್ನಷ್ಟು ನಾವು ಎಣ್ಣೆಯನ್ನ ಹಾಕೊಂಡು ಕಲ್ಸ್ಕೊಳ್ಳುವಾಗ ಯಾವುದೇ ರೀತಿ ಗಂಟು ಬರ್ದೇ ಇರೋ ರೀತಿ ಕಲ್ಸ್ಕೊಳ್ಬೇಕಾಗತ್ತೆ. ಈಗ ನೋಡ್ತಾ ಇದ್ರಲ್ಲ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ನಾನು ಕಡಲೆ ಹಿಟ್ಟನ್ನ ಕಲ್ಸ್ಕೊಳ್ತಿದ್ದೀನಿ. ಗಂಟನ್ನೆಲ್ಲ ಹೋಗ್ಸ್ಕೊಂಡು ನೀಟಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಇದು ಮರಳ್ ಮರಳ್ ತರ ಟೆಕ್ಸ್ಚರ್ ಆಗತ್ತೆ ಎಣ್ಣೆನಲ್ಲಿ ಕಲ್ಸ್ಕೊಂಡಾಗ. ಈ ರೀತಿ ಮಾಡೋ ಮೆಥಡ್ ಇಂದ ಮೈಸೂರ್ ಪಾಕ್ ಮಾಡುವಾಗ ಡೈರೆಕ್ಟ್ ಕಡಲೆ ಹಿಟ್ಟು ಹಾಕಿದ್ರೆ ಗಂಟುಗಳಾಗೋ ಸಾಧ್ಯತೆ ಇರುತ್ತೆ, ಅದನ್ನ ಅವಾಯ್ಡ್ ಮಾಡ್ಬೋದು. ಈಗ ಇದು ರೆಡಿ ಆಗ್ತು, ತೆಗೆದಿಟ್ಕೊಳ್ಳೋಣ. ನಂತರ ಇನ್ನೊಂದು ಪಾತ್ರೆಗೆ ನಾವು ಒಂದೂವರೆ ಕಪ್ನಷ್ಟು ಎಣ್ಣೆಯನ್ನ ಹಾಕೊಂಡು ಕಾಯ್ಲಿಕ್ಕೆ ಇಡ್ಬೇಕಾಗತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಇದನ್ನ ಕಾಯ್ಲಿಕ್ಕೆ ಇಟ್ಕೊಳ್ಬೇಕು. ಬಿಸಿ ಎಣ್ಣೆಯನ್ನ ನಾವು ಮೈಸೂರ್ ಪಾಕ್ ಮಾಡುವಾಗ ಹಾಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನ ಒಂದ್ ಕಡೆ ಕಾಯೋದಕ್ಕೆ ಇಟ್ಕೊಳ್ಳೋಣ. ಈಗ ಇದು ಕಾಯ್ತಾ ಇದೆ, ಸಿಮ್ಮಲ್ಲೇ ಇಟ್ಕೊಳ್ಳಿ. ಬಿಸಿ ಬಿಸಿ ಎಣ್ಣೆಯನ್ನ ಹಾಕೊಳ್ಬೇಕಾಗತ್ತೆ. ಇನ್ನೊಂದು ಕಡೆ ನಾವು ಮೌಲ್ಡನ್ನ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ತೆಗೆದುಕೊಂಡಿರುವಂತ ಮೌಲ್ಡನ್ನ ನೋಡಿದ್ರೆ ಇದು ಸ್ವಲ್ಪ ಡೀಪ್ ಆಗಿದೆ. ಈ ರೀತಿ ಮೌಲ್ಡನ್ನ ಬಳಸೋದ್ರಿಂದ ಮೈಸೂರ್ ಪಾಕು ಡಬಲ್ ಕಲರ್ ಅಂದ್ರೆ ಡಬಲ್ ಶೇಡ್ ಬರುತ್ತಲ್ಲ, ಡಾರ್ಕ್ ಮತ್ತೆ ಲೈಟ್ ಕಲರು, ಆ ರೀತಿ ಬರೋದಕ್ಕೆ ಅನುಕೂಲ ಆಗುತ್ತೆ. ಈ ತರದ ಮೌಲ್ಡನ್ನ ನೀವು ಬಳಸೋದಕ್ಕೆ ಟ್ರೈ ಮಾಡಿ. ನಂತರ ನಾನು ಇನ್ನೊಂದು ಪ್ಯಾನಿಗೆ ಎರಡು ಕಪ್ನಷ್ಟು ಸಕ್ಕರೆಯನ್ನ ಹಾಕೊಳ್ತಾ ಇದ್ದೀನಿ. ಎರಡು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ನಷ್ಟು ಸಕ್ಕರೆ ಸರಿಯಾದ ಕ್ರಮ ಅಂತಾನೆ ಹೇಳ್ಬೋದು. ಎರಡು ಕಪ್ ಸಕ್ಕರೆಯನ್ನ ಹಾಕೊಂಡ ನಂತರ ನಾವು ಅರ್ಧ ಕಪ್ನಷ್ಟು ನೀರನ್ನ ಹಾಕೊಳ್ಬೇಕಾಗತ್ತೆ. ಇದನ್ನ ಒಂದೆಳೆ ಪಾಕ ಬರೋ ಹಾಗೆ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಈಗ ಒಂದ್ ಕಡೆ ಎಣ್ಣೆಯನ್ನ ಇಟ್ಕೊಂಡಿದೀವಿ, ಹಾಗೆ ಇನ್ನೊಂದ್ ಕಡೆ ಸಕ್ಕರೆ ಪಾಕವನ್ನ ರೆಡಿ ಮಾಡ್ಕೊಳ್ತಾ ಇದೀವಿ. ಈಗ ಒಂದು ಮರದ್ದು ಈ ತರ ಅಲ್ಲೇ ತರ ಇರುವಂತದನ್ನ ತೆಗೆದುಕೊಳ್ಳಿ, ಯಾಕಂದ್ರೆ ಕೈ ಆಡ್ಸೋವಾಗ ತುಂಬಾ ಹೊತ್ತು ಮೈಸೂರು ಪಾಕು ತುಂಬಾ ಕಾದಿರುತ್ತೆ, ಬಿಸಿ ತಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಸ್ಟ್ರೈಟ್ ಆಗಿರ್ತಕ್ಕಂಥ ಮರದ ಹಲ್ಲೆ ತರ ಯಾವ್ದಾದ್ರು ಇದ್ರೆ ಅದನ್ನ ಉಪಯೋಗಿಸಿದ್ರೆ ಒಳ್ಳೇದು. ಈಗ ನೋಡ್ತಿದ್ದೀರಾ, ಸಕ್ಕರೆ ಪಾಕ ಎಲ್ಲ ನೊರೆ ನೊರೆಯಾಗಿ ಬರ್ತಿದೆ. ಪಾಕದ ಕನ್ಸಿಸ್ಟೆನ್ಸಿಯನ್ನ ನೋಡ್ಕೊಂಡ್ರೆ ಇಲ್ಲಿ ಒಂದೆಳೆ ಪಾಕ ಕೂಡ ಬಂದಿದೆ. ಈ ಟೈಮ್ನಲ್ಲಿ ನಾವು ಸ್ಟವ್ ಉರಿಯನ್ನ ಸ್ವಲ್ಪ ಸಿಮ್ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊಂಡಿದ್ದಂತಹ ಕಡಲೆ ಹಿಟ್ಟು ಏನಿದೆ ಅದನ್ನ ಹಾಕೊಳ್ಬೇಕಾಗತ್ತೆ. ಉರಿಯನ್ನ ಕಡಿಮೆ ಮಾಡ್ಕೊಳ್ಳಿ, ತಳ ಹತ್ತಿಸ್ಬಾರ್ದು. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಪಾಕದಲ್ಲಿ ಕಡಲೆ ಹಿಟ್ಟೆಲ್ಲ ನೀಟಾಗಿ ಬೆರಿಬೇಕು, ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಎಣ್ಣೆನಲ್ಲಿ ಕಡಲೆ ಹಿಟ್ಟನ್ನ ಕಲ್ಸ್ಕೊಂಡಿರೋದ್ರಿಂದ ಇದರಲ್ಲಿ ಗಂಟಾಗೋ ಸಾಧ್ಯತೆ ಕಡಿಮೆ, ಹಾಗಾಗಿ ಬೇಗನೆ ಮಿಕ್ಸ್ ಆಗಿ ಗಂಟೆಲ್ಲ ಹೊಡೆದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿ ಗಂಟುಗಳಿಲ್ಲ, ಪರ್ಫೆಕ್ಟ್ ಆಗಿ ಸಕ್ಕರೆ ಪಾಕದ ಜೊತೆ ಬೆರೆತಿದೆ. ಈಗ ಮೀಡಿಯಂ ಊರಿನಲ್ಲೇ ನಾವು ಇದನ್ನ ಕೈಯಾಡಿಸ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ತಳ ಹತ್ತಿದ್ರೆ ಮೈಸೂರು ಪಾಕ್ ಹಾಳಾಗತ್ತೆ. ಈಗ ನಾವು ಕಾದಿರುವಂತ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಇದನ್ನ ಕೈಯಾಡಿಸ್ತಾ ಹೋಗ್ಬೇಕು. ಈ ರೀತಿ ಎಣ್ಣೆನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳುವಾಗ ನಿಮ್ಗೆ ನೋಡ್ತಾ ಇರ್ಬೋದು, ಸೈಡಲ್ಲೆಲ್ಲ ಎಣ್ಣೆ ನಿಂತಿದೆ. ಅದು ಕಂಪ್ಲೀಟ್ ಆಗಿ ಹೀರ್ಕೊಳ್ಬೇಕು ಕಡಲೆ ಹಿಟ್ಟು, ಅಲ್ಲಿವರೆಗೂ ಕೈಯಾಡಿಸ್ತಾನೆ ಇರಬೇಕು. ನಂತರ ನಾವು ಮತ್ತೊಂದು ಬ್ಯಾಚ್ ಎಣ್ಣೆನ ಹಾಕೊಂಡು ಮತ್ತೆ ಈ ರೀತಿ ಬೇಯಿಸ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೈ ಬಿಡ್ಲಿಕ್ಕೆ ಹೋಗ್ಬೇಡಿ, ತಳ ಹತ್ತಿದ್ರೆ ಕಲರ್ ಕೂಡ ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಚೇಂಜ್ ಆಗ್ಬಿಡುತ್ತೆ. ಈಗ ಇನ್ನೊಂದು ಬ್ಯಾಚ್ ಎಣ್ಣೆನ ಹಾಕ್ತಾ ಇದ್ದೀನಿ. ಈ ರೀತಿ ಎಣ್ಣೆನ ಸಿಮ್ಮಲ್ಲೇ ಇಟ್ಕೊಂಡು ಒಂದ್ ಸೈಡು ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ತಾ ಇರ್ಬೇಕು, ಇನ್ನೊಂದ್ ಸೈಡು ಈ ರೀತಿ ಮೈಸೂರು ಪಾಕನ ರೆಡಿ ಮಾಡ್ಕೊಳ್ಳುವಾಗ ಎಣ್ಣೆನ ಹಾಕೊಳ್ತಾ ಇರ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೈಸೂರು ಪಾಕಿನ ಹದ ಪರ್ಫೆಕ್ಟ್ ಆಗಿ ಬರುತ್ತೆ. ಈ ರೀತಿ ಈಗ ಸುತ್ತ ಎಣ್ಣೆ ಇರೋದೆಲ್ಲ ಹೀರ್ಕೊಂಡಿದೆ. ಮತ್ತೆ ಇನ್ನೊಂದು ಬ್ಯಾಚ್ ಎಣ್ಣೆನ ನಾನು ಹಾಕೊಳ್ತಾ ಇದ್ದೀನಿ. ಹೀಗೆ ನೊರ್ ನೊರೆ ತರ ಟೆಕ್ಸ್ಚರ್ ಬರುತ್ತಲ್ಲ, ಈ ರೀತಿ ಬಂದ್ರೇನೆ ಕಡಲೆ ಹಿಟ್ಟು ಪರ್ಫೆಕ್ಟ್ ಆಗಿ ಬೇಯ್ತಾ ಇದೆ ಅಂತ ಅರ್ಥ. ಈಗ ಕಂಪ್ಲೀಟ್ ಆಗಿ ಒಂದೂವರೆ ಕಪ್ನಷ್ಟು ನಾನು ಎಣ್ಣೆನ ತೆಗೆದುಕೊಂಡಿದ್ನಲ್ಲ, ಅದನ್ನ ಪೂರ್ತಿ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ಹದ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ, ಚೆನ್ನಾಗಿ ತಿರುಗಬೇಕು. ಇದು ಲಾಸ್ಟ್ ಟೈಮ್ ಎಣ್ಣೆ ಹಾಕೊಂಡಲ್ಲ, ಆ ಹದದಲ್ಲಿ ಈ ರೀತಿ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇರತ್ತೆ ಸೈಡು, ಈ ತರ ಪ್ಯಾನ್ ಕೂಡ ಬಿಟ್ಕೊಳ್ತಾ ಇದೆ. ಈ ಕನ್ಸಿಸ್ಟೆನ್ಸಿ ಇರುವಾಗ ನಾವು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಆ್ಯಡ್ ಮಾಡ್ಕೊಂಡ್ರೆ ನಿಮ್ಗೆ ಮೈಸೂರು ಪಾಕು ಬರೀ ಎಣ್ಣೆ ಹಾಕಿದ್ರೆ ತುಪ್ಪದೊಂದು ಫ್ಲೇವರ್ ಬರೋದಿಲ್ಲ, ಸ್ಮೆಲ್ ಕೂಡ ಬರೋದಿಲ್ಲ. ಲಾಸ್ಟ್ ಅಲ್ಲಿ ಈ ರೀತಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳಿ ಸಾಕು. ಫ್ಲೇವರು ಮತ್ತೆ ಒಂದು ಟೇಸ್ಟ್ ಕೂಡ ಅಷ್ಟೇನೆ, ತುಪ್ಪದಲ್ಲೇ ಮಾಡಿದ್ದಾರೆ ಅನ್ನೋ ತರ ಬರುತ್ತೆ. ಹಾಗಾಗಿ ನಾನು ಲಾಸ್ಟ್ ಅಲ್ಲಿ ಇದನ್ನ ಆಪ್ಷನಲ್ಲು ತುಪ್ಪನ ಬಳಸಿದ್ರೆ ನೀವು ಟೇಸ್ಟ್ ಮತ್ತೆ ಫ್ಲೇವರ್ ಅನ್ನ ಕಂಡ್ಕೊಳ್ಬೋದು, ಇಲ್ಲ ಅಂದ್ರೆ ಕೂಡ ನೀವು ಎಣ್ಣೆನಲ್ಲೇ ಕೂಡ ಮಾಡ್ಬೋದು. ನಾನು ಆಪ್ಷನಲ್ ಆಗಿ ಹಾಕ್ತಾ ಇರುವಂತದ್ದು. ಈ ರೀತಿ ಆದ ತಕ್ಷಣನೇ ನೀವು ಮೌಲ್ಡಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ತುಂಬಾ ಹೊತ್ತು ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ, ಆವಾಗ ಕಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ತುಪ್ಪ ಹಾಕಿದ ತಕ್ಷಣನೇ ನಾವು ಮೌಲ್ಡಿಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಈಗ ನಾನು ಇದನ್ನ ಪ್ರೆಸ್ ಮಾಡ್ತಾ ಇಲ್ಲ, ಸ್ಲೈಟ್ ಆಗಿ ಹಾಗೇನೆ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿ ಲೆವೆಲ್ ಮಾಡ್ತಾ ಇದ್ದೀನಿ ನೋಡಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ, ಅದು ಕೂಡ ಹೀರ್ಕೊಳ್ಬಿಡುತ್ತೆ. ಸ್ವಲ್ಪ ಡ್ರೈ ಆಗ್ತಿದ್ದಾಗೇನೆ ನೀವು ಪೀಸಸ್ಗಳನ್ನ ಮಾಡ್ಕೊಳ್ಬಿಡ್ಬೇಕು. ತುಂಬ ಹೊತ್ತು ಕೂಲ್ ಆಗ್ಲಿ ಅಂತ ಬಿಡ್ಲಿಕ್ಕೆ ಹೋಗ್ಬೇಡಿ, ಅವಾಗ ಪೀಸಸ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ಪೀಸಸ್ಗಳು ಕಟ್ ಆಗ್ಬಿಡುತ್ತೆ. ಇವಾಗ ಇನ್ನೂ ತುಂಬಾ ಬಿಸಿ ಇದೆ ಮೈಸೂರು ಪಾಕು, ಹಾಗಾಗಿ ನಾನು ಬಟ್ಟೆನ ಇಟ್ಕೊಂಡು ಪೀಸಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಶೇಪ್ಗಳನ್ನ ಮಾಡಿ ಕಟ್ ಮಾಡ್ಕೊಂಡ್ರೆ ನಂತರ ನೀವು ತಣ್ಣಗಾದ ನಂತರ ಪೀಸಸ್ಗಳನ್ನ ಸಪ್ರೇಟ್ ಮಾಡ್ಕೊಳ್ಬೋದು. ಈ ರೀತಿ ತುಂಬಾ ಬಿಸಿ ಇರುವಂತ ಮೈಸೂರು ಪಾಕು ಆ ಒಂದು ರೀತಿಯಾದಂಥ ಡೀಪ್ ಆಗಿರುವಂತ ಮೌಲ್ಡಿಗೆ ಹಾಕಿದಾಗ ಕಲರ್ ಕೂಡ ಮಧ್ಯದಲ್ಲಿ ಡಾರ್ಕ್ ಕಲರ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಕಂಪ್ಲೀಟ್ ಆಗಿ ಇದು ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಡಿಮೌಲ್ಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಪೀಸಸ್ಗಳೆಲ್ಲ ನಾವು ಕಟ್ ಮಾಡಿದ್ವಲ್ಲ ಅದೆಲ್ಲ ಓಪನ್ ಆಗಿದೆ. ಈಗ ನೀವು ಈ ಮೈಸೂರು ಪಾಕ್ ಟೆಕ್ಸ್ಚರ್ ಅನ್ನ ನೋಡ್ಬೋದು, ಪರ್ಫೆಕ್ಟ್ ಆಗಿ ಒಳಗಡೆ ಡಾರ್ಕ್.